ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಚುಕ್ಕಾಣಿ ಹಿಡಿದು ಈಗ ನಮಗೀಗ ಮೂರು ವರ್ಷ. ಕಲಬುರಗಿ ಜಿಲ್ಲೆಯನ್ನು ಸಾಂಸ್ಕೃತಿಕ ಜಿಲ್ಲೆಯನ್ನಾಗಿಸಬೇಕೆನ್ನುವ ಒಂದು ದೃಢ ಸಂಕಲ್ಪದೊಂದಿಗೆ ಕನ್ನಡ ಭವನದ ಅಂಗಳಕ್ಕೆ ಎರಡು ಸಾವಿರದ ಇಪ್ಪತ್ತೊಂದನೇ ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕಿನಂದು ಕಲಬುರಗಿಯ ಕನ್ನಡ ಭವನದ ಅಂಗಳಕ್ಕೆ ನಾವೆಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಕಾಲಿಟ್ಟಿದ್ದೀವಿ. ಆ ನಿಟ್ಟೊಳಗೆ ಕಲಬುರಗಿ ಜಿಲ್ಲೆಯನ್ನು ಸಾಂಸ್ಕೃತಿಕ ಜಿಲ್ಲೆಯನ್ನಾಗಿಸುವ ನಿಟ್ಟೊಳಗೆ ಈ ಕಳೆದ ಮೂರು ವರ್ಷದ ಅವಧಿಯೊಳಗೆ ಬಹಳ ಅನೇಕ ರೀತಿಯ ವೈವಿಧ್ಯಮವಾಗಿರ್ತಕ್ಕಂಥ ಒಂದು ವಿಭಿನ್ನವಾಗಿರ್ತಕ್ಕಂಥ ಪ್ರಯೋಗದ ಮೂಲಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಈ ಜಿಲ್ಲೆಯನ್ನು ಒಂದು ಸಾಂಸ್ಕೃತಿಕ ಜಿಲ್ಲೆಯನ್ನಾಗಿಸುವ ನಿಟ್ಟಿನೊಳಗೆ ಪ್ರಾಮಾಣಿಕವಾದ ಪ್ರಯತ್ನದೊಂದಿಗೆ ನಾವು ಒಂದು ಉತ್ತಮವಾಗಿರ್ತಕ್ಕಂಥ ಮಾರ್ಗದೊಳಗೆ ಪರಿಷತ್ತನ್ನು ಮುನ್ನಡೆಸಿಕೊಂಡು ಬರ್ತಾ ಇದ್ದೀವಿ. ಒಟ್ಟಾರೆಯಾಗಿ ಈ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಈ ಕಲಬುರಗಿ ಜಿಲ್ಲೆಯ ಎಲ್ಲ ಸಮಸ್ತ ಕನ್ನಡದ ಮನಸ್ಸುಗಳ ಆಶೀರ್ವಾದದಿಂದ, ಪ್ರೋತ್ಸಾಹದ ಮೇರೆಗೆ, ಮಾರ್ಗದರ್ಶನದಲ್ಲಿ ಈ ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಗಟ್ಟಿಯಾಗಿ ಕಟ್ತಕ್ಕಂಥ ನಿಟ್ಟಿನೊಳಗೆ ಕೂಡ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ. ಈ ಭಾಗದ ಎಲ್ಲ ಸಾಹಿತಿಗಳು, ಪ್ರಗತಿಪರ ಚಿಂತಕರು, ಮಠಾಧೀಶರು, ಪತ್ರಕರ್ತರು ಸೇರಿದಂತೆ ಅನೇಕ ಶಿಕ್ಷಕರು, ಸರ್ಕಾರಿ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳು ಒಟ್ಟಿಗೆ ಸೇರಿ ಅವರ ಒಂದು ಪ್ರೋತ್ಸಾಹದೊಂದಿಗೆ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಬಹಳ ಉತ್ತಮ ರೀತಿಯೊಳಗೆ ನಾವು ನಡೆಸಿಕೊಂಡು ಬರ್ತಾ ಇದ್ದೀವಿ. ಒಟ್ಟಾರೆಯಾಗಿ ಈ ಭಾಗದಲ್ಲಿರ್ತಕ್ಕಂಥ ಎಲೆಮರೆ ಕಾಯಿ ಅಂತಿರ್ತಕ್ಕಂಥ ಅನೇಕ ಪ್ರತಿಭೆಗಳಿಗೆ ಒಂದಿಷ್ಟು ಬೆಳಕು ಕೊಡುವ ಬಹಳ ಪ್ರಾಮಾಣಿಕವಾದ ಪ್ರಯತ್ನ ಹಿಂದಿನ ಮೂರು ವರ್ಷದಿಂದ ಬಹಳ ವಿಶೇಷವಾದ ಕಾರ್ಯಕ್ರಮದ ಮೂಲಕ ಕೆಲಸವನ್ನ ನಾವು ಮಾಡಿದ್ದೀವಿ. ಅದರ ಜೊತೆಗೇನೆ ಇಲ್ಲಿವರೆಗೆ ಯಾವ ಸಮ್ಮೇಳನಗಳು ಇಲ್ಲಿವರೆಗೆ ನಡೆದಿಲ್ಲ ಅಂತ ಒಂದು ಪ್ರಥಮ ಬಾರಿಗೆ ಸಮ್ಮೇಳನಗಳನ್ನ ಮಾಡಿರ್ತಕ್ಕಂಥ ಕೀರ್ತಿ ಈ ಮೂರು ವರ್ಷದ ಅವಧಿಯೊಳಗೆ ನಮ್ಮ ಎಲ್ಲ ಪದಾಧಿಕಾರಿಗಳಿಗೆ, ನಮ್ಮೆಲ್ಲ ಕಾರ್ಯಕಾರಿ ಸಮಿತಿಗೆ ಸೇರ್ತದೆ. ಆ ನಿಟ್ಟಿನೊಳಗೆ ಇವತ್ತು ನಾಳೆ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ಕನ್ನಡ ಭವನದ ಸುವರ್ಣ ಸಭಾಭವನದೊಳಗೆ ನಡೀತಕ್ಕಂಥ ಒಂದು ವಿಶೇಷವಾಗಿ ಎಲ್ಲ ಸಾಹಿತ್ಯ ಪ್ರಿಯ ಮನಗಳ ಒಂದು ಸಮ್ಮಿಲನಗೊಂಡಿರ್ತಕ್ಕಂಥ ಒಂದು ಭಾವ ಸಮ್ಮಿಲನಗೊಂಡಿರ್ತಕ್ಕಂಥ ಒಂದು ಬಹಳ ವಿಶೇಷವಾದ ಕಾರ್ಯಕ್ರಮವನ್ನ ಈ ಕಲಬುರಗಿಯ ಕನ್ನಡ ಭವನದೊಳಗೆ ನಾವು ಹಮ್ಮಿಕೊಂಡಿದ್ದೀವಿ. ಮತ್ತೆ ನಾಳೆ ಸಾಯಂಕಾಲ ಐದು ಗಂಟೆ ಹದಿನೈದು ನಿಮಿಷಕ್ಕೆ ಒಂದು ವಿಶೇಷವಾಗಿ ಕನ್ನಡ ದೀಪೋತ್ಸವ, ಇವತ್ತು ಹಚ್ಚೇವು ಕನ್ನಡದ ದೀಪ ಎನ್ನುವಂತೆ ಒಂದು ಮಹಾಘೋಷ ವಾಕ್ಯದೊಂದಿಗೆ ಈ ಕನ್ನಡ ಭವನದ ಅಂಗಳದೊಳಗೆ ಒಂದು ಕನ್ನಡ ದೀಪೋತ್ಸವವನ್ನು ಮಾಡೋದ್ರ ಮೂಲಕ ಕನ್ನಡವನ್ನ ಒಂದು ನಿತ್ಯೋತ್ಸವ ಆಗಲಿ ಎನ್ನುವ ಆಶಾಭಾವನದೊಂದಿಗೆ ನಾಳೆ ಸಾಯಂಕಾಲ ಮತ್ತೆ ವಿಶೇಷವಾದ ಒಂದು ಬೆಳಕು ಮೂಡ್ತಕ್ಕಂಥ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಈ ಭಾಗದ ಅನೇಕ ಸಾಹಿತಿಗಳು, ಪ್ರಗತಿಪರ ಚಿಂತಕರು, ಪರಿಷತ್ತಿನ ಮಾಜಿ ಅಧ್ಯಕ್ಷರು ಸೇರಿದಂತೆ ವಿವಿಧ ಮಠಾಧೀಶರು, ಪ್ರಗತಿಪರ ಚಿಂತಕರು ಸೇರಿದಂತೆ ಎಲ್ಲ ಸಮಸ್ತ ಕನ್ನಡದ ಮನಸ್ಸುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಿರ್ತಕ್ಕಂಥ ಈ ಸಂದರ್ಭಕ್ಕೆ ತಾವುಗಳು ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ನಾಳಿನ ಭಾವ ಸಮ್ಮೇಳನಕ್ಕೆ ಒಂದು ವಿಶೇಷವಾದ ಮೆರುಗನ್ನು ತಂದು ಕೊಡೋದ್ರ ಮೂಲಕ ಇನ್ನುಳಿದ ಎರಡು ವರ್ಷದ ಅವಧಿ ಕೂಡ ಬಹಳ ಪರಿಪೂರ್ಣತೆಯಿಂದ ಕೂಡಿರ್ತಕ್ಕಂಥ ಅವಧಿಯನ್ನ ಇವತ್ತು ನಿಮ್ಮ ಸಹಕಾರದೊಂದಿಗೆ ಮಾಡಲು ನಾವು ಹೊರಟಿದ್ದೇವೆ. ನಮ್ಮ ನಡೆಗೆ ನಿಮ್ಮ ಒಂದು ವಿಶೇಷವಾದ ಪ್ರೋತ್ಸಾಹ ನಮಗೆ ಬೆಂಬಲವಾಗಿ ನಿಲ್ಲೋದ್ರ ಮೂಲಕ ನಮ್ಮಲ್ಲಿರ್ತಕ್ಕಂಥ ಹುಮ್ಮಸ್ಸು ಇಮ್ಮಡಿಗೊಳಿಸಬೇಕು ಅಂತ ಹೇಳಿ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ.